Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇದು ದೀಪಾವಳಿ ಆದಮೇಲೆ ಟೂ ಡೇಸ್ ಆದಮೇಲೆ ವ್ಲಾಗ್ ಅಂತ ಹೇಳ್ಬೋದು. ಸೊ ನಾವು ಒಂದು ಪ್ಲ್ಯಾನ್ ಮಾಡಿದ್ವಿ, ಎಲ್ಲರೂ ಸೇರಿಬಿಟ್ಟು ನಮ್ಮದು ಹೊಲಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಹೋಗಾಕತ್ತೀವಿ. ದೀಪಾವಳಿನ ಒಂಥರ ತವ್ರ ಮನೆಯೊಳಗೆ ಸೆಲೆಬ್ರೇಟ್ ಮಾಡೋದು ಒಂಥರ ಖುಷಿ ಅನಿಸ್ತದೆ, ಅದಕ್ಕೆ ಇಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ. ಹಂಗೆ ಹೋಗಾಗ ಅಲ್ಲಿ ಯಡಿಯೂರ ಸಿದ್ಧಲಿಂಗೇಶ್ವರ ಫ್ಯಾಮಿಲಿ ರೆಸ್ಟೋರೆಂಟ್ ಇತ್ತು, ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಎಲ್ಲರೂ ನಾವು ಈ ಒಂದು ರೆಸ್ಟೋರೆಂಟ್ಗೆ ಬಂದೀವಿ.
ಯಾಕ?
ಈ ರೆಸ್ಟೋರೆಂಟ ನೋಡಾಕ ಮಸ್ತ್ ಇತ್ತು, ಆ ವೈಬು ಕೂಡ ಒಳಗಡೆನೂ ಭಾರಿ ಮಸ್ತ್ ಅನ್ಸಾಕತ್ತಿತ್ತು. ಹಂಗೆ ಇಲ್ಲಿಂದ ರೆಸ್ಟೋರೆಂಟಿನ ಟೇಸ್ಟು ಕೂಡ ಭಾಳ ಭಾಳ ಚಲೋ ಇತ್ತಂತ ಹೇಳ್ಬೋದು.
ಏನದು ಧೈರ್ಯ?
ಇನ್ನೇನು ನಾವು ಆರ್ಡ್ರ್ ಮಾಡಿದ್ದೆಲ್ಲ ಬಂತಂತ ಹೇಳ್ಬೋದು. ಸೊ ಈ ಥರ ಬಟರ್ ನಾನು ಮತ್ತು ಚಪಾತಿ, ದಾಲ್ ಫ್ರೈ, ಪನ್ನೀರ್ ಎಲ್ಲ ತೊಗೊಂಡಿದ್ವಿ. ಟೇಸ್ಟ್ ವೈಸ್ ನೋಡಿದ್ರೆ ಚಲೋ ಇತ್ತಂತ ಹೇಳ್ಬೋದು. ನೀವು ಏನೋ ಈ ಈ ಸೈಡ್ ಬಂದ್ರೆ ನೀವು ಇಲ್ಲಿ ರೆಸ್ಟೋರೆಂಟ್ ಒಳಗೆ ಟ್ರೈ ಮಾಡ್ಬೋದು. ಚಲೋ ಕೊಟ್ಟಿದ್ರು ಎಲ್ಲನೂ.
ಇರು, ನಿಂಗೂ ಕೊಡ್ತದ. ಹಾ, ಚಲೋ ಮಾಡಿದೆ ಅವಳು.
ಹಂಗೆ ಲಾಸ್ಟಿಗೆ ಊಟ ಆದಮೇಲೆ ಪಾನ್ ತೊಗೊಂಡ್ವಿ. ಸೊ ಅದನ್ನು ಕೂಡ ಅಂಗಡಿ ಇಲ್ಲಿ ಸೈಡಿಗೆ ಇತ್ತು, ಅಲ್ಲೇ ನಾವು ಪಾನ್ ತೊಗೊಂಡು ತಿನ್ನಾಕತ್ತೀವಿ. ಎಲ್ಲರೂ ಸೇರಿಬಿಟ್ಟು ಹಿಂಗೆ ಔಟಿಂಗ್ ಹೊರಗೆ ಹೋಗೋದು, ಫ್ಯಾಮ್ಲೀಸ್ ಎಲ್ಲರೂ ಸೇರಿಬಿಟ್ಟು ಹೋಗೋದು ಅದೊಂಥರ ಬೇರೆಯೇ ಇರ್ತದೆ, ಮಜಾ ಬರ್ತದೆ, ಖುಷಿ ಅನಿಸ್ತದೆ ಎಲ್ಲನೂ. ಎಲ್ಲರೂ ಹೋಗಾಕತ್ತಿದ್ವಿ. ಹಂಗೆ ಅಲ್ಲಿ ಸ್ವಲ್ಪ ತಿನ್ಕೊಂಡು ರೆಸ್ಟೋರೆಂಟ್ ಹೋಗಿ ಮಾಡಿ ನಾವು ಹಂಗೆ ಕಾರೊಳಗೆ ಹೋಗಾಕತ್ತೀವಿ. ನೋಡ್ಬೋದು ಹೋಗುವಂಥ ವೇ ಭಾಳ ಇಷ್ಟ ಆಯಿತು ನನಗೆ. ಎಸ್ಪೆಷಲಿ ನಾವು ಏನಾದರೂ ಹಿಂಗೆ ಹೊಲಕ್ಕೆ ಅದು ಹೋಗಾಕತ್ವಂದ್ರೆ ಆ ಹೋಗುವಂಥ ಅದೇನಿರ್ತದಲ್ಲ ವೇ ಭಾಳ ಮಸ್ತ್ ಇರ್ತದೆ, ನೋಡೋಕೆ ಭಾಳ ಚಲೋ ಅನ್ನಿಸ್ತದೆ. ಅದಕ್ಕೆ ಒಂದಿಷ್ಟು ಕ್ಲಿಪ್ಪಿಂಗ್ ತೊಗೊಂಡು ನಿಮಗೂ ಆ್ಯಡ್ ಮಾಡೀನಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ಎಲ್ಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿರಿ. ಹೆಂಗೆ ಅನ್ನಿಸ್ತು ವೀಡಿಯೋ ಅಂತ ಅನ್ನೋದು ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ.
ಇನ್ನೇನು ಬಂತು ಹೊಲ, ನಮ್ಮ ಮನೆಯಿಂದ ಅಷ್ಟೇ ಒಂದು ಅರ್ಧ ತಾಸು ಜರ್ನಿ ಅಂತ ಹೇಳ್ಬೋದು. ಅಷ್ಟ ಬಂತು ಹೊಲ, ನೋಡ್ಬೋದು. ಇದು ನಮ್ಮ ಹೊಲ. ಈ ಕಡೆ ಸೈಡ್ ಸ್ವಲ್ಪ ಅದ ಆ್ಯಂಡ್ ಈ ಸೈಡ್ ಬಂದ್ರೆ ಇದಿಷ್ಟದ. ಆ್ಯಂಡ್ ಜಾಸ್ತಿ ನಾವು ಹೊಲದಾಗ ಮೆಣಸಿನ್ಕಾಯಿ ಹಾಕಿದ್ರು, ಉಳ್ಳಾಗಡ್ಡಿ ಅದೆಲ್ಲ ಹಾಕಿದ್ರು. ಮೆಣ್ಸಿನ್ಕಾಯಿ ಅದೆಲ್ಲ ಬಂದಿತ್ತು, ತುಂಬ ಚ ಭಾಳ ಚಲೋ ಅನ್ಸಾತೈತೆಲ್ಲ ನಾವು ಕಟ್ ಮಾಡೋಕೆ ಅದು ಎಲ್ಲ. ಹಂಗೆ ನೋಡಾತಿದ್ವಿ. ನೋಡಿಬಿಟ್ಟು ಸ್ವಲ್ಪ ಎಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ತೊಗೊಂಡು ಹೋಗಿವಿ. ಒಂಥರ ಈ ಥರ ಹೊಲಗಳೆಲ್ಲ ನೋಡಕ್ಕೆ ಭಾಳ ಚಂದ ಅನ್ನಿಸ್ತಾವೆ, because ಎಲ್ಲ ಹಸಿರು ಹಸಿರು ಇರ್ತಾವಲ್ಲ, ನೋಡಕ್ಕೆ ಮಸ್ತ್ ಅಂತ ಕಾಣಿಸ್ತಾವು. ಹಂಗೆ ಸ್ವಲ್ಪ ವೀಡಿಯೋನು ಮಾಡ್ಕೊಂಡ್ವಿ, ನಮ್ಮ ಹೊಲ ಹೆಂಗದ ಅಂತ ನಿಮಗೂ ತೋರಿಸ್ಬೇಕಂತಂದು ವೀಡಿಯೋನು ಮಾಡ್ಕೊಂಡೀನಿ. ನೋಡ್ರಿ ಹೆಂಗದ ನಮ್ಮ ಹೊಲ ಅಂತ ಹೇಳಿ. ಈ ಥರ ಹೊಲದಾಗ ಅಡ್ಡಾಡೋದು, ಆ ವೈಬ್ನೆಲ್ಲ ಫೀಲ್ ಮಾಡೋದು ಒಂಥರ ಭಾಳ ಚಲೋ ಅನ್ನಿಸ್ತದ. ನಂಗೆ ಸ್ಪೆಷಲಿ ಭಾಳ ಇಷ್ಟ ತಿರ್ಗಾಡಕ್ಕೆ. ಮತ್ತು ಹಿಂಗೆ ಸ್ಪೆಷಲಿ ನಾವು ಬೆಳೆಸ್ಕೊಂಡು ಏನಾರು ಮಾಡಿ ತಿಂತೀವಲ್ಲ, ಸೊ ಅದು ತುಂಬ ಚಲೋ ಇರ್ತದೆ, ಟೇಸ್ಟ್ ಎಲ್ಲ ಭಾರಿ ಇರ್ತದೆ. ಅಂದ್ರೆ ಜವಾರಿ ಅಂತೀವಲ್ಲ ನಾವೇನು, ಏನು ಕೆಮಿಕಲ್ಸ್ ಹಾಕ್ಲಾರ್ದೆ ನಾವು ಇಲ್ಲಿಂದ ಹೊಲದಿಂದ ತೊಗೊಂಡು ತಿನ್ನೋದು, ಅದೊಂಥರ ಟೇಸ್ಟ್ ಚಲೋನೇ ಇರ್ತದೆ ಅಂತ ಹೇಳ್ಬೋದು. ಸೊ ನನಗೆ ಭಾಳ ಇಷ್ಟ ಹೀಗೆಲ್ಲ ತಿರ್ಗಾಡೋದು, ಎಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋದು. ಸೊ ಅದನ್ನ ಮಾಡಾಕತ್ತಿದ್ವಿ.
ಹಾ ಹಾ ಹಾ. ಟಮಾಟಿ ಬ್ಯಾಡೋ, ಟಮಾಟಿ ಚಲೋ ಇಲ್ಲ, ಹೋಗಿ ಆ ಕಡಿ.
ಟೊಮ್ಯಾಟೊ ಆ ಕಡೆ ಹಾಕಪ್ಪು. ನಿಂಗೂ ಬೇಕಾ ಮೆಣಸಿನ್ಕಾಯಿ?
ಬೇಡ ನನ್ಗೆ.
ತಗೊಂಡ್ ಹೋಗ್ ಸ್ವಲ್ಪ ಬೆಂಗಳೂರಿಗೆ ತಗೊಂಡ್ ಹೋಗ, ಅಲ್ಲಿ ಚಟ್ನಿ ಮಾಡ್ಕೊಂಡ್ ತಿನ್ನು, ಮಸ್ತ್ ಅದಾವು. ಹಾ,
ಹಾರ್ವೆಸ್ಟ್ ಮಾಡಾತಿ, ಚಲೋ ತೆಗಿ ಮಾಡ.
ಮತ್ತೆ ಸ್ವಲ್ಪ ನಿನ್ಗೆ ತಗೊಂಡ್ ಹೋಗು, ಬೆಂಗಳೂರಲ್ಲಿ ಚಟ್ನಿ ಮಾಡ್ಕೊ, ಚಪಾತಿ ಜೊತೆ ತಿನ್ನು, ಮಸ್ತ್ ಆಗ್ತೈತಿ ಟೇಸ್ಟ್.
ಹ್ಮ್ ಆಯ್ತ, ನೀ ಏನ್ ಹೇಳ್ತಿ ಅನಿತಾ? ವಿಡಿಯೋದಾಗ ಹೇಳು, ಏನ್ ಬಿಜಾಪುರದಾಗ ಏನ್ ಸ್ಪೆಷಲ್?
ಮೆಣಸಿನ್ಕಾಯಿ ಚಟ್ನಿ, ಮೆಣಸಿನ್ಕಾಯಿ ಎಣ್ಣೆ ಒಳಗ ಫ್ರೈ ಮಾಡ್ಕೋಬೇಕ.
ಹ್ಮ್ ಹ್ಮ್
ಆಮೇಲೆ ಬೆಳ್ಳುಳ್ಳಿ ಮೇಲೆ ಜೀರ್ಗಿ ಉಪ್ಪ ಹಾಕಿ ಮೆಣಸಿನ್ಕಾಯಿ ಹಾಕಿ ಕಲ್ಲಾ ಕುಟ್ಬೇಕ, ಅಂದ್ರ ಟೇಸ್ಟ್ ಬರ್ತದ.
ಹ್ಮ್ ಹ್ಮ್ ಹಾ, ಚಲೋ ಬರ್ತದ.
ಅದನ್ನೇ ಮೊಸರು ಹಚ್ಕೊಂಡು ಬಿಸಿ ರೊಟ್ಟಿ ಜೊತೆ ತಿನ್ಬೇಕು, ಭಾರಿ ಅನಸ್ತದ.
ಹಾ, ನೀವು ಬೆಂಗಳೂರ್ ಮಂದಿ, ನೀವ್ ಹೆಂಗ್ ಮಾಡ್ತೀರಿ?
ನಾವ್ ಇದನ್ನ ಮೊಸರಲ್ಲಿ ಹಾಕ್ಬಿಟ್ಟು, ಮೊಸರು ಜೀರಿಗೆ ಎಲ್ಲ ಹಾಕಿ ಬಿಸ್ಲಿಗಿಟ್ಟು ಅದನ್ನ ಕರೆದು ತಿಂತೀವಿ.
ಕರೆದು ಇವ್ರು ಬೆಂಗಳೂರದವ್ರು ಸ್ವಲ್ಪ ಎಕ್ಸ್ಟ್ರಾ ಸ್ಪೆಷಲ್ ಮಾಡ್ಕೋತಾರ.
ಅಂತಂದ್ರೆ ಇದನ್ನ ಹಾಗೆ ಫ್ರೈ ಮಾಡ್ಕೊಂಡು ಉಪ್ಪು ಹಾಕಿ ರೊಟ್ಟಿ ಜೊತೆ ತಿಂತೀವಿ ಸೈಡಿಗೆ.
ಹ್ಮ್ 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 ಹಾ, ಏನಮ್ಮ? ಹಾ ಹಾ ಹ್ಮ್ ಸರಿ, ಹಾ ಹಾಕ್ತೀನಿ. ಮತ್ತೇನ್ರಿ ಬೇರೆ ಸ್ಪೆಷಲ್ ಎಲ್ಲ ಬೇರೆ ರೆಸಿಪಿ ಗೊತ್ತಿದಾವೇನ? ಹ್ಮ್
ಮೆಣಸಿನ್ಕಾಯಿ.
ಈಗ ನೋಡ್ರಿ, ಇಷ್ಟೆಲ್ಲ ಇಷ್ಟ ಹಾರ್ವೆಸ್ಟ್ ಮಾಡ್ಯಾರ ಈಗ ಆಲ್ರೆಡಿ, ಈಗ ತುಂಬ್ಯಾರ ಹಂಗೆ ನಾ ಹಂಗೆ.
ಮೆಣಸಿನ್ಕಾಯಿ ಬಜ್ಜಿ. ಇಲ್ಲ, ಅದಕ್ಕೆ ಇವು ಸ್ವಲ್ಪ ಖಾರ ಇಲ್ಲ, ಚಲೋ ಅನಿಸ್ತದ ಮೆಣಸಿನ್ಕಾಯಿ.
ಹ್ಮ್ ಹಾ ಮೆಣಸಿನ್ಕಾಯಿ ಬಜ್ಜಿನೂ ಮಾಡ್ಕೋಬಹುದು, ಚಟ್ನಿ ಎಲ್ಲ ಮಾಡ್ಕೋಬಹುದು. ಇದು ಬಾಳ ಹತ್ತರ್ಕಿ ಅಂತ ಅಂತಾರೆ, ಇದು ಬಾಳ ಚಲೋ ತಿಂದ್ರಲ್ಲ ಐರನ್.
ಹಾ, ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತ.
ಹ್ಮ್ ಹಾ
Also good for health.
ಹಾ ಸೊ ನಮ್ ಕಡೆ ಇವೆಲ್ಲ ಮ್ಯಾಲ್ ಮ್ಯಾಲ್ ನಾವು ಅಡಗಿ ಜೊತೆ ಇವೆಲ್ಲ ತಿಂತೀವಿ ಅಲ್ಲ ಬಾಜು. ಆಮೇಲೆ ಇದು ಉಳ್ಳಾಗಡ್ಡಿನೂ ಇದು ಫೇಮಸ್ ನಮ್ ಕಡೆ, ಇವನು ಎಲ್ಲ ತಿಂತೀವಿ. ಇಷ್ಟು ಫುಲ್ ಎಲ್ಲ ಮೆಣಸಿನ್ಕಾಯಿ ಹಾಕ್ಯಾರ, ಮಸ್ತ್ ಕಾಣತದಲ್ಲ. ಮಮ್ಮಿ, ನಮ್ಮ ಮಮ್ಮಿ ನೋಡಿ, ನಮ್ಮ ಮಮ್ಮಿ ಏನೇನ್ ಮಾಡ್ತಾಳ ರೆಸಿಪಿಗಳು ಅಂತ ಕೇಳೋನಿರು. ಈಗ ಇಷ್ಟು ಮೆಣಸಿನ್ಕಾಯಿ ಆಗ್ಯಾವ ಇಲ್ಲಿ, ಸ್ವಲ್ಪ ಸ್ವಲ್ಪ ತಗೋನಾತಾಳ ಮಮ್ಮಿ. ಹಂಗೆಲ್ಲ ಹೇಳ್ಬಾರ್ದು. ತಗೊಂಡೋಗ್ರೇನಾತಾಳ, ಇಡೀ ಹೊಲಾನೇ ತಗೊಂಡೋಗಂತ ಹೇಳತ್ತಾಳ.
ಆ ಒಟ್ಟ ಹೊಲಾನೇ ತಗೊಂಡ್ ಹೋಗೋಣ, ನಾವೇ ಬೇಡ ಬ್ಯಾಸರ ಕಿತ್ತಾಕ.
ಹ್ಮ್ ಇವು ಅಷ್ಟು ಖಾರ ಖಾರ ಇರಲ್ಲ ಇವು, ಚಟ್ನಿ ಮತ್ ಬಜ್ಜಿಗ್ ಮಾಡ್ಕೋಬಹುದು. ಸಣ್ಣ ಇರ್ತಾವಲ್ಲ ಬಾಳ ಇವು ಸ್ವಾಮಿ, ಇವು ಇವು ಅದಾವಲ್ಲ ಸ್ವಲ್ಪ ಖಾರ ಇರ್ಬೋದು ಇವು.
ಇಲ್ಲ, ಅದು ದೊಡ್ಡದಾಗಿ ಆಮೇಲೆ ಹಿಂಗೆ ಆಗ್ತಾವ ಅವನು.
ಹಾ ಹೌದೇನ, ಖಾರ ಇಲ್ಲಿ ಬಟ್ ನನಗೂ ಹಾರ್ವೆಸ್ಟ್ ಮಾಡಿ ಕೊಡಾತಾರ ಹಂಗ.
ಅಮ್ಮ ಈಗ ನಾನು ಉಳ್ಳಾಗಡ್ಡಿ ನಾಳೆ ಬರ್ತಾವ.
ಜಾಸ್ತಿ ತೊಳತಾರ.
ಒಂದ್ ವರ್ಷಕ್ಕೆ ಆಗ್ಬೇಕಲ್ಲ ಅವು. ಏ ಇದನ್ನ ಮ್ಯಾ ಇದು ನೆನ್ ಅಲ್ಲ ಅಶ್ವಿನಿ, ಇದನ್ನ
ಮುರಿದು ಬಿಟ್ಟೈತಿ ಗಿಡ.
ಹಾಯ್ ಮಾಡು, ಹಾಯ್ ಮಾಡು ಬಾ. ನೋಡ್ರಿ ನಮ್ಮಮ್ಮ ಹೆಂಗ್ ಎಂಜಾಯ್ ಮಾಡತ್ತಾಳ ಫುಲ್ ಹೊಲ್ದಾಗ. ವ್ಯೂ ಮಸ್ತ್ ಕಾಣತ್ತದ ಇಲ್ಲಿ.
ಹಂಗೆ ನಾನು ಸ್ವಲ್ಪ ಏನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡು ಹತ್ತರ್ಕಿ ಪಲ್ಯ ತೊಗೊಳತ್ತೀನಿ. ಇದು ಗೊತ್ತಿರ್ಬೇಕು, ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡ್ ಇದು ಫೇಮಸ್ ಅಂದ್ರೆ ಗೊತ್ತಿಲ್ಲ, ಆಲ್ಮೋಸ್ಟ್ ಜನಕ್ಕೆ ಗೊತ್ತಿರ್ತದೆ. ಇದು ಐರನ್ ಕಂಟೆಂಟ್ ಜಾಸ್ತಿ ಇರ್ತದೆ, ತುಂಬ ಒಳ್ಳೇದಂತ ಹೇಳ್ಬೋದು ಹೆಲ್ತಿಗೆ. ಸೊ ಇದನ್ನು ನಾವು ಊಟದ ಜೊತೆಗೆ ಸೈಡ್ಗೆ ತಿಂದ್ರೆ ಚಲೋ ಇರ್ತದೆ.
ಅದಕ್ಕೆ ಸ್ವಲ್ಪ ಅಂದವು ತೊಗೊಳಕತ್ತಿದ್ದೆ. ಹಂಗೆ ಮೆಣಸಿನ್ಕಾಯಿ ಎಷ್ಟು ಬೇಕು ನೋಡೋಣ ಅಂತ ಅಂದ್ಕೊಂಡು ತೊಗೊಳಕತ್ತಿದ್ದೆ. ಬಟ್ ವ್ಯೂ ನೋಡ್ಬೋದು ನೀವು, ಮಸ್ತ್ ಸಖತ್ತಾಗಿ ಕಾಣ್ಸಕತ್ತಿತ್ತು. ಈ ಥರ ಓಪನ್ ಏರಿಯಾ ಒಳಗೆ ಹಿಂಗೆ ನೋಡ್ತೀವಲ್ಲ, ಮಸ್ತ್ ಅನಿಸ್ತದ ವ್ಯೂ ಎಲ್ಲ. ತಿರ್ಗಾಡೋಕ್ಕೂ ಭಾಳ ಚಲೋ ಅನಿಸ್ತದ. ಎಲ್ಲನೂ ತಗೊಂಡು ಮಾ ತಗೊಂಡು ಹೋಗೋಕ್ಕೂ ಒಂಥರ ವೈಬ್ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು ಈ ಥರ ಹೊಲದಾಗ.
ತಿನ್ನು ಎಳ್ಳು, ಬಿಳಿ ಎಳ್ಳು.
ಬಿಳಿ ಎಳ್ಳಿನ ಗಿಡ ಇವು ಹಾಕೋಲೆ ತುರ್ಕಿನ ತುರ್ಕಿ ಹಂಗೆ ಅದ್ರಾಗೆ.
ಮಮ್ಮಿಗೆ ಸೀರೆ ಚಂದ ಆಗ್ಯಾವ, ಇಂಥ ಡಾರ್ಕ್ ಚಲೋ ಅನಸ್ತಾವ.
ಇಂಥವೇ ಕೊಟ್ಟಿವಿ. ಬೇಡ, ನೀ ಕಾಣಿಸ್ಲಿದ್ರ ಹಂಗ ಬಾ, ಸ್ವಲ್ಪ ಮುಂದ್ ಕೊಡ್ಬಾ, ನೀನು ಮೆಣಸಿನ್ಕಾಯಿ
ಅಲ್ಲ ಇವು
ಹಿಡ್ಕೊ ಮೆಣಸಿನ್ಕಾಯಿ ಹಿಡ್ಕೊ,
ಇಟ್ಕೊಂಡು ಕಾಣಿಸ್ತೈತಿ.
ಹಾಂ, ಇರ್ಲಿ ಮೆಣ್ಸಿನ್ಕಾಯಿ.
ಒಂದ್ ವರ್ಷಿಗೆ ಆಗ್ಬೇಕಂತಂದಾಳ.
ಇವ್ ಹೋಗಿ ಹೊರಗಿಡೋದು, ಫ್ರಿಜ್ಜಾಗ
ಅವ್ರ ಅದ್ರ
ಹ್ಞೂ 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 ಕೆಂಪಾಗಲ್ಲ.
ಇಡೋದಿಲ್ಲ, ಕೆಂಪ್ ಆತಾವಲ್ಲ. ಯಾಕ?
ಯಾಕ?
ಹಂಗೆ ಅವು ಕೆಂಪ ನಿಂತಾವ, ಹರಿದ್ರೆ ಕೆಂಪಾತಾವ.
ಮತ್ ನಾವ್ ಕರಿವೇ ಅದೀವಿ.
ಅಲ್ಲ, ಇವ್ ಇಟ್ರೆ
ಹರಿಲಕ್ಕ ಅವು ಆಗಲ್ಲ ಅವು.
ಹೊರಗಿಟ್ರೆ ಆಗಲ್ಲ.
ಆಯ್ತು, ಇನ್ನೊಂದು ತಿಂಗ್ಳದಾಗ ಕಾಯಿ ಬರ್ತಾವ, ಹರಿಬೇಕು. ಇನ್ನು ಬಂದು ಬಂದು
ನೀನೇ ಬರ.
ನಾನು ಬರ್ತೀನ ಒಂದಿನ.
ಕೆಂಪು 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 ಎಲ್ಲ ಹರಿದು.
ನಾನು ಇತ್ತಾಗ ಒಂದ್ ದಿವ್ಸ ಕರ್ಕೋರಿ. ನಂಗೆ ಇಷ್ಟ ಹರ್ಯಾಕ.
ಎಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ಲಾಸ್ಟಿಗೆ ಈ ಥರ ಒಂದು ಓಪನ್ ಏರಿಯಾ ಟೈಪ್ ಇತ್ತು. ಅಲ್ಲಿ ಕೂತ್ಕೊಂಡು ಒಂಥರ ಮಾತಾಡೋದು, ಎಲ್ಲರೂ ಶೇರ್ ಮಾಡ್ಕೊಳ್ಳೋದು ಥಾಟ್ಸ್ನೆಲ್ಲ, ಏನೇನು ಹೆಂಗೆ ಹೆಂಗೆ ಅಂತ ಹೊಲದ ಬಗ್ಗೆ ಮಾತಾಡೋದು ಒಂಥರ ಚಲೋ ಅನ್ಸಾತಿತ್ತು. ಹಿಂಗೆ ಫ್ಯಾಮ್ಲಿ ಟೈಮ್ನ ಸ್ಪೆಂಡ್ ಮಾಡ್ಬೇಕು, ಭಾಳ ಚಲೋ ಅನಿಸ್ತದ. ಒಂಥರ ಹ್ಯಾಪಿ ವೈಬ್ಸ್ ಎಲ್ಲ ಬರ್ತಾವಂತ ಹೇಳ್ಬೋದು. ನಾವು ಎಲ್ಲರೂ ಕೂತು ನಮ್ಮ ಮಮ್ಮಿ ಜೊತೆ ಮಾತಾಡಕತ್ತಿದ್ವಿ, ಹೆಂಗೆ ಹೆಂಗೆ ಏನೇನು ಬೆಳೆ ಅಂತಂದು. ನಮ್ಮ ಮಮ್ಮಿನೂ ಎಲ್ಲ ಶೇರ್ ಮಾಡ್ಕೊಳಕತ್ತಿದ್ಲು, ಎಲ್ಲೆಲ್ಲಿ ಏನೇನು ಅದ, ಹೆಂಗೆ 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 ಇರ್ತದೆ, ಏನೇನು ಮಾಡೀವಿ ಇಲ್ಲಿ ಅಂತಂದೆಲ್ಲ ಶೇರ್ ಮಾಡ್ಕೊಳಕತ್ತಿದ್ಲು.
ಇವರಿಬ್ಬರು ಅಂತೂ ಭಾಳ ಎಂಜಾಯ್ ಮಾಡಾಕತ್ತಿದ್ರು ಅಂತ ಹೇಳ್ಬೋದು. ಅಣ್ಣ ತಂಗಿ ಎಲ್ಲ ಕಡೆ ಓಡಾಡೋದು ಮಾಡೋದು ಅವ್ರಿಗೇನು ಒಂಥರ ಮಜಾ ಅನಿಸ್ತದೆ ಇಂಥಲ್ಲಿ ಓಪನ್ ಏರಿಯಾದಾಗ ಹುಡ್ಕೋ ಓಡಾಡೋದೆಲ್ಲ. ಎಲ್ಲನೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಮಾತಾಡಿದ್ವಿ. ಮಾತಾಡಿ ಮಾಡಿ ಇನ್ನೇನು ಹೋಗಾಕತ್ತೀವಿ ಅಂತ ಹೇಳ್ಬೋದು. ಎಲ್ಲ ಹಾರ್ವೆಸ್ಟ್ ಎಷ್ಟು ಬೇಕಂತ ಮಾಡ್ಕೊಂಡ್ವಿ. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟಿನೂ ತೊಗೊಂಡಿವಿ. ಹಸಿ ಟಮಾಟಿಯಿಂದ ನಾವು ಚಟ್ನಿನ ಮಾಡ್ಬೋದು. ಅದು ಭಾಳ ಚಲೋ ಆಗ್ತದೆ, ಟೇಸ್ಟಿ ಆಗ್ತದೆ. ನೋಡೋಣ, ಅದನ್ನ ರೆಸಿಪಿನೂ ನಿಮಗೆ ನಾನು ಶೇರ್ ಮಾಡ್ತೀನಿ ಮಾಡಿದ್ರೆ. ಅದಕ್ಕೆ ಹಸಿ ಟಮಾಟಿನ ಒಂದಿಷ್ಟು ತೊಗೊಂಡ್ವಿ. ಭಾಳ ಮೆಣಸಿನ್ಕಾಯಿನೇ ಹಾಕ್ಯಾರ, ಸೊ ಮೆಣಸಿನ್ಕಾಯಿನೂ ತೊಗೊಂಡ್ವಿ. ಬಟ್ ಇವು ಮೆಣಸಿನ್ಕಾಯಿ ಏನಂದ್ರೆ ಖಾರ ಇಲ್ಲ, ಅಷ್ಟು ಘಾಟ್ ಖಾರ ಇಲ್ಲ ಅಂತ ಮೆಣಸಿನ್ಕಾಯಿ ಹಾಕ್ಯಾರ ಅಂತ ಹೇಳ್ಬೋದು. ನೋಡ್ರಿ ಎಷ್ಟು ನಾವು ಹಾರ್ವೆಸ್ಟ್ ಮಾಡೀವಿ ಅಂತಂದು ತೋರ್ಸಾಕತ್ತೀವಿ. ಅಂದ್ರೆ ಎಲ್ಲ ನೋಡಾಕತ್ತೀವಿ ಎಷ್ಟೆಲ್ಲ ತೊಗೊಂಡಿವಿ ಅಂತಂದು. ಯಾಕಂದ್ರೆ ಎಲ್ಲರಿಗೆ ಆಗಬೇಕಲ್ಲ, ನಾಲ್ಕು ಮಂದಿಗೂ ಸ್ವಲ್ಪ ಸ್ವಲ್ಪ ತೊಗೊಂಡು ಹೋಗ್ಬೇಕಂತ, ನಮ್ಮ ಊರಿಗೆ ತೊಗೊಂಡು ಹೋಗ್ಬೇಕಂತಂದು ಎಷ್ಟೆಷ್ಟು ಬೇಕಂತ ಜಾಸ್ತಿನೇ ತೊಗೊಂಡು ಬಂದೀವಿ. ಎಲ್ಲನೂ ತೊಗೊಂಡು ಮಾಡಿ ಇನ್ನೇನು ಮನೆ ಕಡೆ ಹೋಗ್ಬೇಕಂತ ಅಂದ್ಕೊಂಡ್ವಿ. ಅಷ್ಟಿಗೆ ನಮ್ಮ ಧೈರ್ಯನೂ ಎದ್ದ. ಅವ್ನು ಮಕ್ಕೊಂಡಿದ್ದ ಆ್ಯಕ್ಚುಲಿ, ಇಲ್ಲೇ ಮಲಗಿಸಿ ಹೋಗಿದ್ವಿ. ಈ ಸೈಡ ಗಾಳಿ ಮಸ್ತ್ ಬರಾಕತ್ತಿತ್ತು, ಮಕ್ಕೊಂಡಿದ್ದ, ಅವನು ಎದ್ದ. Hope you like this video. Bye friends.